ದೇಶದ ಕರಾವಳಿ ರಕ್ಷಣೆಯಲ್ಲಿ ಹಾಗೂ ನೀಲಿ ಆರ್ಥಿಕತೆಯ ಅಭಿವೃದ್ಧಿಯಲ್ಲಿ ತಟರಕ್ಷಕ ಪಡೆ ಗಣನೀಯ ಸೇವೆ ಸಲ್ಲಿಸುತ್ತಿದೆ ಎಂದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ಗೋವಾದ ಮರ್ಮಗೋವಾದಲ್ಲಿಂದು ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಿ ಬಂದರು ಅಭಿವೃದ್ಧಿ ಪ್ರಾಧಿಕಾರದ ಸಿಬ್ಬಂದಿಯೊಂದಿಗೆ ಸಂವಾದ ನಡೆಸಿದ ಅವರು, ದೇಶದ ಸುಮಾರು 7,500 ಕಿಲೋಮೀಟರ್ ಉದ್ದದ ಕರಾವಳಿ ಅತ್ಯಂತ ಶಾಂತ ಪರಿಸ್ಥಿತಿಯಲ್ಲಿರಲು ಭದ್ರತಾ ಪಡೆಗಳ ಕೊಡುಗೆ ಅನನ್ಯ ಎಂದರು. ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ಬರ್ಬರ ಹಿಂಸಾಕೃತ್ಯಕ್ಕೆ ಆಪರೇಷನ್ ಸಿಂಧೂರ ಮೂಲಕ ತಕ್ಕ ಪ್ರತ್ಯುತ್ತರ ನೀಡುವ ಸಂದರ್ಭದಲ್ಲಿ ನೌಕಾಪಡೆ ಯೋಧರೊಂದಿಗೆ ತಟರಕ್ಷಕ ಪಡೆಯ ಸಿಬ್ಬಂದಿ ಹೈ ಅಲರ್ಟ್ನೊಂದಿಗೆ ಕಾರ್ಯನಿರ್ವಹಿಸಿದ್ದು ಶ್ಲಾಘನೀಯ ಎಂದರು. ಭಾರತ ವ್ಯಾಪ್ತಿಯ ಸಮುದ್ರ ಶಾಂತ ಸ್ಥಿತಿಯಲ್ಲಿರಲು ಹಾಗೂ ಸಾಗರೋತ್ತರ ವ್ಯಾಪಾರ ಅಭಿವೃದ್ಧಿಯಲ್ಲಿ ತಟರಕ್ಷಕ ಪಡೆಯ ಕಾರ್ಯ ಅನನ್ಯ ಎಂದು ಹೇಳಿದರು. ಮರ್ಮಗೋವಾದಲ್ಲಿ 3 ಮೆಗಾವ್ಯಾಟ್ ಸಾಮರ್ಥ್ಯದ ಸೌರಶಕ್ತಿ ಘಟಕ ಇಂದು ಕಾರ್ಯಾರಂಭ ಮಾಡಿರುವುದು ಪರಿಸರ ಸ್ನೇಹಿ ಮತ್ತು ಪುನರ್ನವೀಕರಣ ಇಂಧನ ಉತ್ಪಾದನೆ ಮತ್ತು ಬಳಕೆಯ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ ಎಂದರು. 2014ಕ್ಕೆ ಮುನ್ನ ಭಾರತದಲ್ಲಿ ಕೆಲವೇ ಸೌರಶಕ್ತಿ ಉತ್ಪಾದನಾ ಘಟಕಗಳಿದ್ದವು. ಆದರೆ ಇಂದು ಈ ವಲಯದಲ್ಲಿ ಭಾರತ ಜಾಗತಿಕ ನಾಯಕನಾಗಿದೆ. ಅಂತಾರಾಷ್ಟ್ರೀಯ ಸೌರಶಕ್ತಿ ಒಕ್ಕೂಟ ಸ್ಥಾಪನೆಯ ಮೂಲಕ ಭಾರತ ಪರಿಸರ ಸ್ನೇಹಿ ಇಂಧನ ಬಳಕೆಗೆ ಜಾಗತಿಕವಾಗಿ ಉತ್ತೇಜನ ನೀಡುತ್ತಿದೆ ಎಂದು ಹೇಳಿದರು.
Light in their journey, like other ports. Our ports are bridges between Bharat and the world. These ports, protected by our coast guards, we confidently march into a maritime century with pride. To affirmative stance for such investments. It will hugely serve national interest if developmental issues, issues of interest in core areas of growth are kept beyond political prism and partisan interests. Let us not mire them in those controversies.